Hi friends, Kavitha Parashuram YouTube ಚಾನಲ್ಗೆ ಸ್ವಾಗತ. ಯಜಮಾನ್ serial ನ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ತಾರಾ ತುಂಬ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಆಗ ಅನಿತಾಳ ತಂದೆ ಬಂದು ಕೇಳ್ತಾರೆ, ಯಾಕೆ ತಾರಾ ಸುಮ್ಮನೆ ಕೂತಿದ್ದೀಯಾ, ಇನ್ನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀಯಾ ಅಂತ ಕೇಳ್ತಾರೆ. ಆಗ ತಾರಾ ಹೇಳ್ತಾರೆ, ಏನ್ರಿ ಹೀಗೆ ಕೇಳ್ತಾ ಇದ್ದೀರಾ, ನಮ್ಮ ಮಗಳಿಗೆ ಮದುವೆ ಮಾಡೋಕೆ. ಅದೆಲ್ಲ ಸರಿ ತಾರಾ, ಆದರೆ ಅನಿತಾ ಹತ್ರ ಇದ್ದಕ್ಕಿದ್ದಾಗೆ ಜ್ಯೋತಿಷಿ ಹತ್ರ ಹೋಗಿ ನಿಮ್ಮ ಜಾತಕ ತೋರಿಸಿದ್ವಿ, ಜಾತಕ ಎಲ್ಲ ಚೆನ್ನಾಗಿತ್ತು ಅಂತ ಯಾಕೆ ಸುಳ್ಳು ಹೇಳಿದೆ ಅಂತ ಅನಿತಾಳ ತಂದೆ ಕೇಳ್ತಾರೆ. ಆಗ ತಾರಾ, ಮತ್ತೇನ್ರಿ ಮಾಡಬೇಕಿತ್ತು, ಮಗಳು ಊಟ ತಿಂಡಿ ಬಿಟ್ಟು ಮೂಲೆಯಲ್ಲಿ ಕೂತ್ಕೊಂಡು ಇರೋದನ್ನು ನೋಡಿಕೊಂಡು ಸುಮ್ಮನೆ ಕೂಡಬೇಕಿತ್ತಾ? ಮಕ್ಕಳು ನೋವು ಪಡೋದನ್ನು ಒಬ್ಬ ತಂದೆ ನೋಡಿಕೊಂಡು ಸುಮ್ಮನೆ ಕೂತ್ಬಿಡ್ತಾನೆ, ಆದರೆ ಒಬ್ಬ ತಾಯಿಯಾಗಿ ಮಕ್ಕಳು ಕಷ್ಟಪಡೋದನ್ನು ನೋಡಿಕೊಂಡು ಸಹಿಸ್ಕೊಂಡಿರೋಕೆ ನನ್ನ ಕೈಯಲ್ಲಿ ಆಗಲ್ಲ ರೀ ಅಂತ ತಾರಾ ಹೇಳ್ತಾಳೆ. ನಾಳೆ ಸಂಜೆವರೆಗೂ ಕಾಯೋಣ, ಇಲ್ಲ ಅಂದರೆ ನಾವು ಬೇರೆ ದಾರಿಯಲ್ಲೇ ಹೋಗೋಣ ಅಂತ ಮಾತಾಡ್ಕೋತಾರೆ. ಈ ಕಡೆ ಝಾನ್ಸಿ ಮತ್ತು ತಾತ ತಿಂಡಿ ತಿನ್ನೋಕೆ ಡೈನಿಂಗ್ ಟೇಬಲ್ ಹತ್ರ ಕೂತಿರ್ತಾರೆ. ಆಗ ತಾತ, ಎಲ್ಲಿ ನಮ್ಮ ಜೆಂಟಲ್ಮ್ಯಾನ್ ರಾಘು ಅಂತ ಕೇಳ್ತಾರೆ. ಆಗ ಬಂದೆ ತಾತ ಅಂತ ರಾಘು ಬರ್ತಾನೆ. ಆಗ ತಾತ, ಏನಪ್ಪ ನಿನ್ನೆ ಹೆಂಡತಿ ಜೊತೆ ದೇವಸ್ಥಾನಕ್ಕೆ ಹೋಗಿರೋ ನೆನಪಲ್ಲೇ ಮುಳುಗೋಗಿದೆಯಾ ಅಂತ ರಾಘುನ ಚುಡಾಯಿಸ್ತಾರೆ. ಈ ಕಡೆ ಚಿಕ್ಕಮ್ಮ ರಾಘುಗೆ ಪದೇ ಪದೇ ಕಾಲ್ ಮಾಡ್ತಾನೇ ಇರ್ತಾರೆ. ಆಗ ರಾಘು ಟೆನ್ಷನ್ ಮಾಡಿಕೊಂಡು ಫೋನ್ ರಿಸೀವ್ ಮಾಡೋಕ್ಕೆ ಹೋಗಲ್ಲ. ಚಿಕ್ಕಮ್ಮ ಕಾಲ್ ಬೇರೆ ಮಾಡ್ತಾ ಇದ್ದಾರೆ, ಏನಪ್ಪ ಮಾಡಲಿ ಅನ್ನೋವಾಗ ತಾತ, ಪರವಾಗಿಲ್ಲ ಮಾತಾಡು ರಾಘು ಅಂತ ಹೇಳ್ತಾರೆ. ಆಗ ರಾಘು ಫೋನ್ ತಗೊಂಡು ಹೊರಗಡೆ ಹೋಗ್ತಾನೆ. ರಾಯ್, ಈಗ ನಾವೆಲ್ಲ ಒಂದೇ ಅಂತ ಬದುಕ್ತಾ ಇರುವಾಗ ಯಾರೋ ಒಬ್ಬರಿಗೆ ಫೋನ್ ಬಂದರೆ ದೂರ ಹೋಗಿ ಮಾತಾಡೋದಂದರೆ ಏನರ್ಥ ಅಂತ ರಾಯ್ನ ಕೇಳ್ತಾರೆ. ಆಗ ರಾಯ್, ಏನೋ ಸಮಸ್ಯೆ ಇರಬೇಕು, ಇಲ್ಲ ಏನಾದರೂ ಮುಚ್ಚಿಡ್ತಾ ಇರಬೇಕು ಅಲ್ವಾ ಮೇಡಮ್ ಅಂತ ಝಾನ್ಸಿಗೆ ಹೇಳ್ತಾನೆ. ಆಗ ಝಾನ್ಸಿಗೆ ಸಿಕ್ಕಾಪಟ್ಟೆ ರಾಯ್ ಮೇಲೆ ಸಿಟ್ಟು ಬರುತ್ತೆ. ಆಗ ತಾತ, ಹೌದು ಏನೋ ಸಮಸ್ಯೆ ಇರ್ಬೋದು, ಗುಟ್ಟಿರ್ಬೋದು ಅಂತ ಯೋಚನೆ ಮಾಡ್ತಾ ಕೂತಿರ್ತಾರೆ. ಈ ಕಡೆ ರಾಘು ಚಿಕ್ಕಮ್ಮನಿಗೆ ಕಾಲ್ ಮಾಡಿ, ಹೇಳಿ ಚಿಕ್ಕಮ್ಮ ಅಂತ ಮಾತು ಮುಂದುವರಿಸ್ತಾನೆ. ಎಲ್ಲಿದೀಯಾ, ಏನು ಮಾಡ್ತಾ ಇದ್ದೀಯಾ? ಪಲ್ಲವಿ ಮದುವೆ ಆದಮೇಲೆ ನೀನು ವ್ಯಾಪ್ತಿ ಪ್ರದೇಶದ ಹೊರಗಡೆನೇ ಇದೆಯಲ್ಲ ಅಂತ ಚಿಕ್ಕಮ್ಮ ಕೇಳ್ತಾರೆ. ಇಲ್ಲ ಚಿಕ್ಕಮ್ಮ, ಸ್ವಲ್ಪ ಕೆಲಸಗಳು ಇದ್ದಾವೆ, ಏನು ಹೇಳಿ ಅಂದಾಗ ಚಿಕ್ಕಮ್ಮ, ಇದು ಫೋನ್ನಲ್ಲಿ ಮಾತಾಡೋ ವಿಷಯ ಅಲ್ಲ, ಮನೆಗೆ ಬಾ, ಒಂದು ಗಂಟೆಯಲ್ಲಿ ಇಲ್ಲಿರು ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಈ ಕಡೆ ತುಳಸಿ ಯಾರ್ದೋ ಹತ್ರ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಹೌದಾ, ರಿಯಲಿ ಅಂತ ಫೋನಲ್ಲಿ ಮಾತಾಡ್ತಾ ಕಾಲ್ನ ಕಟ್ ಮಾಡಿ ಪ್ರಣವ್, ಪ್ರಜ್ಞಾ, ನಾಗಾರ್ಜುನ್ ಅಂತ ಎಲ್ಲರನ್ನೂ ಕರೀತಾರೆ. ಆಗ ಎಲ್ಲರೂ ವಿತಿನ್ 1 ಸೆಕೆಂಡ್ನಲ್ಲಿ ಎಲ್ಲರೂ ತುಳಸಿ ಮುಂದೆ ಬಂದು ನಿಂತ್ಕೋತಾರೆ. ಅವ್ರನ್ನೆಲ್ಲ ನೋಡಿ ತುಳಸಿ ನಗ್ತಾ, ನಾನು ಕರೆದಿದ್ದ ತಕ್ಷಣ ಸ್ಕೂಲ್ ಮಕ್ಕಳ ಥರ ನಿಂತ್ಕೊತೀರಲ್ಲ, ಇದನ್ನು ಬಿಟ್ಟರೆ ಬೇರೆ ಕೆಲಸ ಇಲ್ವಾ ನಿಮಗೆ ಅಂತ ಹೇಳಿ ರೇಗೋಕೆ ಶುರು ಮಾಡ್ತಾರೆ.
ಆಗ ಪ್ರಣವ್, ಮಾಮ್ ಈಗ ಯಾರು ಏನು ಹೇಳಿದರು ಅಂತ ಕೇಳ್ತಾನೆ. ಆಗ ತುಳಸಿ, ಆ ರಾಘವೇಂದ್ರನ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕಿದೆ, ಅವನ ಬಗ್ಗೆ ಬೇರೆ ಏನೇನೋ ಮಾಹಿತಿ ಸಿಕ್ಕಿದೆ ತುಳಸಿ ಹೇಳಿದಾಗ ಪ್ರಣವ್, ಇನ್ಫಾರ್ಮೇಷನ್ ಪಕ್ಕಾನ ಅಂತ ನಿಮಗೆ ತಿಳಿಸ್ಕೊಡ್ಬೇಕಾಗಿದೆ ಅಲ್ವಾ? ಆಗ ತುಳಸಿ, ಆ ರಾಘವೇಂದ್ರ ಯಾರು, ಅವನ ಬ್ಯಾಕ್ಗ್ರೌಂಡ್ ಏನು ಅಂತ ತಿಳ್ಕೋಬೇಕು, ಅವನ ಅಸಲಿಯತ್ತೇನು, ಅವನ ವೀಕ್ನೆಸ್ ಏನು ಅಂತ ನಾವು ತಿಳ್ಕೋಬೇಕು, ಅವನ ಹಿಂದೆ ಯಾರಿದ್ದಾರೆ ಅಂತ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ. ಆಗ ನಾನು ಕನೆಕ್ಟ್ ಆಗಿರೋ ಆ ಸಂಬಂಧನ ಡಿಸ್ಕನೆಕ್ಟ್ ಮಾಡಿ ಝಾನ್ಸಿನ ಹೇಗೆ ಅಪ್ರೋಚ್ ಮಾಡೋದು ಅಂತ ಯೋಚನೆ ಮಾಡ್ತೀನಿ ಅಂತ ಎಲ್ಲರಿಗೂ ಹೇಳ್ತಾಳೆ. ಈ ಕಡೆ ಚಿಕ್ಕಮ್ಮ ರಾಘುನ ಬೈಕೊಂಡು ಕೂತಿರ್ತಾಳೆ. ಆಗ ಮಗಳು ಫೋನ್ ಮಾಡ್ತಾಳೆ. ಯಾಕಪ್ಪ ಇವಳು ಫೋನ್ ಮಾಡ್ತಾ ಇದ್ದಾಳೆ ಅಂತ ಫೋನ್ ರಿಸೀವ್ ಮಾಡ್ತಾರೆ. ಮಗಳು, ಅಮ್ಮ ನಿನಗೊಂದು ಗುಡ್ ನ್ಯೂಸ್ ಇದೆ ಅಂತ ಹೇಳ್ತಾಳೆ. ಆಗ ಅಮ್ಮ ಕೇಳ್ತಾಳೆ, ಏನಮ್ಮ ಗುಡ್ ನ್ಯೂಸ್ ಅಂತ. ಅದಕ್ಕೆ ಪಲ್ಲವಿ ಹೇಳ್ತಾಳೆ, ಇಲ್ಲಮ್ಮ ಇವತ್ತು ಜಾತಕನ ತೋರಿಸ್ಕೊಂಬಂದಿದ್ದಾರಂತೆ, ಜಾತಕ ಕೂಡಿ ಬಂದಿದೆ ಅಂತ, ಒಳ್ಳೇದಾಗುತ್ತೆ ಅಂತ ಹೇಳಿದಾರಮ್ಮ ಅತ್ತೆ ಮಾವ ಅಂತ ಹೇಳ್ತಾಳೆ. ಅದಕ್ಕೆ ಅಮ್ಮ, ಹೌದಾ, ಒಳ್ಳೇದಾಗಲಿ ಹಾಗಾದರೆ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ. ಈ ಕಡೆ ರಾಘುನ ತಾತ ಪ್ರಶ್ನೆ ಮಾಡ್ತಾರೆ, ಏನು ರಾಘು, ನೀನೇನಾದರೂ ನಮ್ಮಿಂದ ಮುಚ್ಚಿಡ್ತಾ ಇದೀಯಾ? ಏನೋ ಹೇಳೋಕ್ಕಾಗದೇ ಇರೋ ಸಮಸ್ಯೆಯಲ್ಲಿ ನೀನು ಸಿಕ್ಕಾಕೊಂಡಿದೀಯಾ, ಇಲ್ಲ ಒದ್ದಾಡ್ತಾ ಇದೀಯಾ, ಏನು ಅಂತ ಹೇಳು ಅಂತ ತಾತ ಕೇಳ್ತಾ ಇರ್ತಾರೆ. ಆಗ ಝಾನ್ಸಿ, ಹೋಗಲಿ ಬಿಡು ತಾತ ಅಂತ ಹೇಳ್ತಾಳೆ. ಆದರೆ ತಾತ ಕೇಳೋದು ಬಿಡಲ್ಲ. ಹಾಗೇ ರಾಘು, ಹೌದು ತಾತ, ನಾನು ನಿಮ್ಮ ಹತ್ರ ತುಂಬಾ ಮುಚ್ಚಿಟ್ಟಿದ್ದೀನಿ ಅಂತ ಹೇಳಿಬಿಡ್ತಾನೆ. ಈ ಮನೆಯಿಂದ ನನ್ನ ಕಷ್ಟಗಳೆಲ್ಲ ಕಳೆದೋಗಿದೆ, ನಿಮ್ಮ ಮೊಮ್ಮಗಳಿಂದ ತುಂಬಾ ಹೆಲ್ಪ್ ಆಗಿದೆ ಅಂತ ಹೇಳ್ತಾನೆ. ಇನ್ನು 13 ದಿವಸದಲ್ಲಿ ನಿಮಗೆಲ್ಲ ನಿಜ ತಿಳಿಯುತ್ತೆ ಅಂತ ತಾತನಿಗೆ ರಾಘು ಹೇಳ್ತಾನೆ. ಝಾನ್ಸಿ ರಾಯ್ನ ಅಟ್ಟಾಡಿಸ್ಕೊಂಡು ಹೊಡಿತಾ ಇರ್ತಾಳೆ. ಏನೋ ಸಮಸ್ಯೆ ಇರಬೇಕು, ಗುಟ್ಟಿರಬೇಕು ಅಂತ ಡೌಟ್ ಹುಟ್ಟಾಕ್ತೀಯಾ ಅಂತ ರಾಯ್ನ ಬೈತಾಳೆ. ಆಗ ರಾಯ್, ನಾನೇನೋ ಜನರಲ್ ಆಗಿ ಹೇಳಿದೆ ಮೇಡಮ್, ಆದರೆ ದೊಡ್ಡ ಸರ್ ಇಷ್ಟು ಸೀರಿಯಸ್ ಆಗ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ರಾಘು, ಹೋಗಲಿ ಬಿಡಿ ಮೇಡಮ್ ಅಂತಾನೆ. ಆಗ ಝಾನ್ಸಿ ರಘುಗೆ, ಮೊದಲು ನಿನಗೆ ಹೊಡಿಬೇಕು ಅಂತ ಬೈತಾಳೆ. ಆ ಕಡೆ ಚಿಕ್ಕಮ್ಮ ತುಂಬ ಯೋಚನೆ ಮಾಡ್ತಾ ಬೈಕೊಂಡು ಕೂತಿರ್ತಾಳೆ. ಆಗ ಪಲ್ಲವಿ ಫ್ರೆಂಡ್ ಬಂದು ತೋರಿಸ್ತಾಳೆ, ನಾನು ಅವಾಗಲೇ ಹೇಳಿದ್ನಲ್ಲ ಮದುವೆ ಆಗಿದೆ ನಿನ್ನ ಮಗನಿಗೆ ಅಂಥೇಳಿ, ನೀವು ನಂಬಲಿಲ್ಲ ಅಲ್ಲ, ನೋಡಿ ಇಲ್ಲೆಲ್ಲ ಪ್ರೂಫ್ ಇದೆ, ನೋಡಿ ವಿಡಿಯೋಸ್ ಎಲ್ಲ ಇದೆ ಅಂತ ವಿಡಿಯೋನೆಲ್ಲ ಚಿಕ್ಕಮ್ಮನಿಗೆ ತೋರಿಸ್ತಾ ಇರ್ತಾಳೆ. ಆಗ ಚಿಕ್ಕಮ್ಮ ಎಲ್ಲ ವಿಡಿಯೋಸ್ನೆಲ್ಲ ತನ್ನ ಫೋನಿಗೆ ಕಳಿಸೋಕೆ ಹೇಳ್ತಾಳೆ. ನೀನು ನನ್ನ ಮಗಳಿದ್ದಾಗೆ ಅಲ್ವಾ, ಈ ವಿಷಯನ ಯಾರ ಹತ್ರ ಹೇಳಬೇಡ ಅಂತ ಹೇಳಿ ಪಲ್ಲವಿ ಫ್ರೆಂಡ್ಗೆ ಹೇಳ್ತಾಳೆ. ಆಗ ಪಲ್ಲವಿ ಫ್ರೆಂಡು, ಸರಿ ಆಯ್ತಮ್ಮ, ಯಾರಿಗೂ ಹೇಳಲ್ಲ ಅಂತ ಹೇಳಿ ಹೊರಟೋಗ್ತಾಳೆ.
ಈ ಕಡೆ ಮಲ್ಲಿ ಮತ್ತು ತಬಲಾ ಝಾನ್ಸಿಗೆ ಏನೋ ಹೇಳೋಕಂತ ಬರ್ತಾರೆ. ಏನು ಅಂತ ಕೇಳಿದಾಗ, ಇಲ್ಲ ಮೇಡಮ್, ನಮಗೆ ರಾಘುವಿನ ಮೇಲೆ ಯಾಕೋ ಅನುಮಾನ ಬರ್ತಾ ಇದೆ. ಅವನು ಅನಾಥ ಅಲ್ಲ, ಅವನಿಗೆ ಚಿಕ್ಕಮ್ಮ ಇದ್ದಾಳೆ. ಅವನು ಯಾವಾಗಾದರೂ ಫೋನ್ ಆದರೂ ಕಾಲ್ ಆದರೂ ಬಂದರೆ ಭಯದಲ್ಲಿರ್ತಾನೆ, ಹೋಗಿ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಫೋನೊಳಗೂ ಮಾತಾಡ್ತಾನೆ ಅಂತ ಝಾನ್ಸಿಗೆ ಹೇಳ್ತಾರೆ. ಆಗ ರಾಯ್ ನಿಮ್ಗೆ ಯಾಕೆ ಅಂತ ಅವರಿಗೆ ಬೈಯುವಾಗ ಝಾನ್ಸಿ ಅವ್ರಿಗೇನು ಅನ್ಬೇಡ, ಅವರು ಒಳ್ಳೆಯವರು ಅಂತ ರಾಯ್ಗೆ ಬೈತಾರೆ. ಹಾಗಾದರೆ ಈ ವಿಷಯ ಯಾರಿಗಾದರೂ ಹೇಳಿದ್ರಾ ಅಂತ ಅವ್ರಿಗೆ ಕೇಳಿದಾಗ ಅವರು ಇಲ್ಲ ಮೇಡಮ್ ಅಂತ ಹೇಳ್ತಾರೆ. ಅದಕ್ಕೆ ಝಾನ್ಸಿ ಹೇಳ್ತಾಳೆ, ಈ ವಿಷಯ ಯಾರಿಗೂ ಹೇಳಬೇಡಿ ಅಂತ ಹೇಳಿ ಅವ್ರನ್ನ ಅಲ್ಲಿಂದ ಕಳಿಸ್ಬಿಡ್ತಾರೆ. ಈ ಕಡೆ ಚಿಕ್ಕಮ್ಮ ರಾಘುಗೋಸ್ಕರ ವೇಟ್ ಮಾಡ್ತಾ ಇರ್ತಾರೆ. ಆಗ ರಾಘು ಮನೆಯೊಳಗೆ ಬರ್ತಾನೆ. ಆಗ ಚಿಕ್ಕಮ್ಮ ರಾಘುನ ಎಳ್ಕೊಂಡು ರೂಮ್ ಒಳಗೆ ಕರೆದೊಯ್ತಾಳೆ. ಆಗ ಚಿಕ್ಕಮ್ಮ ಜೋರಾಗಿ ರಾಘುನ ಬೈಯೋಕೆ ಶುರು ಮಾಡ್ತಾಳೆ. ನಮ್ಮ ಬಾಯಿಗೆ ಮಣ್ಣು ಹಾಕಬೇಕು ಅಂದ್ಕೊಂಡಿದ್ದೀಯಾ, ತಂಗಿ ತಂಗಿ ಅಂತ ಜೀವನ ಹಾಳು ಮಾಡ್ತೀಯಾ ಅಂತ ಬೈತಾಳೆ. ರಾಘು ಏನು ಹೇಳಿದ್ರು ಚಿಕ್ಕಮ್ಮ ಬೈಯೋದು ನಿಲ್ಲಿಸೋದೇ ಇಲ್ಲ. ರಾಘು ಮದುವೆಯಾಗಿರೋ ವಿಷಯನ ಚಿಕ್ಕಮ್ಮ ಕೇಳ್ತಾಳೆ. ಅದಕ್ಕೆ ರಾಘು, ಚಿಕ್ಕಮ್ಮ ಏನು ಹೇಳ್ತಾ ಇದ್ದೀರಾ ಅಂದಾಗ ಚಿಕ್ಕಮ್ಮ ಎಲ್ಲ ಮದುವೆ ವಿಡಿಯೋಸ್ ತೋರಿಸ್ತಾಳೆ. ಆಗ ರಾಘು, 30 ದಿನಕ್ಕೋಸ್ಕರ ನಾನು ಮದುವೆ ಆಗಿದ್ದೀನಿ, ಇದು ಕಾಂಟ್ರಾಕ್ಟ್ ಮದುವೆ ಚಿಕ್ಕಮ್ಮ ಅಂತ ಹೇಳ್ತಾನೆ. ಪಲ್ಲವಿ ಮದುವೆಗೋಸ್ಕರ ನನ್ನ ಸ್ವಾಭಿಮಾನನ ನಾನು ಮಾರಾಟ ಮಾಡ್ಕೊಂಡಿದ್ದೀನಿ ಅಂತ ಕೂಡ ಹೇಳ್ತಾನೆ. ಆ ಕಡೆ ಪ್ರಣವ್ ಮಾಮ್ ಮಾಮ್ ಅಂತ ಕೂಗ್ತಾನೆ. ಅದಕ್ಕೆ ತುಳಸಿ ಏನಾಯಿತು ಅಂದಾಗ ಪ್ರಣವ್, ರಾಘವೇಂದ್ರ ಅನಾಥ ಅಲ್ಲಮ್ಮ, ಅವನಿಗೆ ಚಿಕ್ಕಮ್ಮ 3 ಜನ ತಂಗೀರು ಇದ್ದಾರೆ. ನಾನು ಅನಾಥ ಅಂತ ಝಾನ್ಸಿಗೆ ಸುಳ್ಳು ಹೇಳಿ ಮದುವೆ ಮಾಡಿಕೊಂಡಿದ್ದಾನೆ. ಆಗ ತುಳಸಿ, ನಮ್ಮ ಅಪ್ಪನ ಮನಸ್ಸಿನಿಂದ ಆ ರಾಘುನ ಫಸ್ಟ್ ಹೊರಗಡೆ ಹಾಕ್ತೀನಿ, ಎಲ್ಲರೂ ಇದ್ದರು ಅನಾಥ ಅಂತ ಯಾಕೆ ಹೇಳಿ ಮದುವೆ ಆದ, ಅವನ ಉದ್ದೇಶ ಏನು ಅಂತ ಎಲ್ಲರೂ ಯೋಚನೆ ಮಾಡ್ತಾ ನಿಂತ್ಕೋತಾರೆ. ಆದರೆ ಈ ಕಡೆ ರಾಘುನ ಚಿಕ್ಕಮ್ಮ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೇ ಇರ್ತಾರೆ. ಆಗ ರಾಘು, ಇಲ್ಲ ಚಿಕ್ಕಮ್ಮ, ಇದು ಕಾಂಟ್ರಾಕ್ಟ್ ಮದುವೆ ಅಂತ ಹೇಳುವಾಗ ಚಿಕ್ಕಮ್ಮ, ಹಾಗಾದರೆ ಮಾತಾಡಿಸು ಆ ಹುಡುಗಿ ಹತ್ರ ಅಂತ ಕೇಳ್ತಾಳೆ. ಆಗ ರಾಘು ಝಾನ್ಸಿಗೆ ಕಾಲ್ ಮಾಡಿ, ಮೇಡಮ್ ನಾನು ತುಂಬ ಕಷ್ಟದಲ್ಲಿದ್ದೀನಿ, ಹೆಲ್ಪ್ ಮಾಡಿ ಮೇಡಮ್, ನಮ್ಮ ಚಿಕ್ಕಮ್ಮನಿಗೆ ನಿಜ ಏನು ಅಂತ ಹೇಳಿಬಿಡಿ ಪ್ಲೀಸ್ ಅಂತ ಕೇಳ್ಕೊತಾನೆ. ಆಗ ಝಾನ್ಸಿ ರಾಘುನ ಬೈತಾ ಆಯಿತು ಅಂತ ಹೇಳ್ತಾಳೆ. ಆಗ ಚಿಕ್ಕಮ್ಮ, ಮದುವೆ ಆಗಿರೋದು ನಿಜಾನಾ, ಕಾಂಟ್ರಾಕ್ಟ್ ಮದುವೆನಾ, ಇನ್ನು 13 ದಿವಸದಲ್ಲಿ ನಿಮ್ಮ ಕೆಲಸ ಮುಗೀತಾ ಅಂತ ಝಾನ್ಸಿಗೆ ಚಿಕ್ಕಮ್ಮ ಫೋನಲ್ಲಿ ಕೇಳ್ತಾ ಇರ್ತಾರೆ. ಆಗ ಸಡನ್ಲಿ ಝಾನ್ಸಿ ಪಕ್ಕ ತಾತ ಬಂದುಬಿಡ್ತಾರೆ. ಆಗ ಝಾನ್ಸಿ ಬೇರೆ ದಾರಿ ಇಲ್ಲದೆ, ಎಸ್ ನಾನು ಅವನ್ನ ಮದುವೆ ಆಗಿರೋದು ನಿಜ, ನಮ್ಮದು 7 ಜನ್ಮದ ಸಂಬಂಧ, ನಾನು ರಾಘುನ ಇಷ್ಟಪಟ್ಟೆ ಮದುವೆ ಆಗಿದ್ದೀನಿ ಅಂತೆಲ್ಲ ಹೇಳೋಕೆ ಶುರು ಮಾಡಿಬಿಡ್ತಾಳೆ. ಆಗ ಚಿಕ್ಕಮ್ಮನಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡುತ್ತೆ. ಈ ಸಂಚಿಕೆ ಇಲ್ಲಿಗೆ ಎಂಡ್ ಆಗುತ್ತೆ. ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ನೀವು ಮಾಡಲೇ.